COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ shastri ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. shastri ಸಿನಿಮಾ ಕಳೆದ ಶುಕ್ರವಾರ ಅಂದ್ರೆ ಹನ್ನೆರಡನೇ ತಾರೀಕಿನಂದು ಕರ್ನಾಟಕ ರಾಜ್ಯಾದ್ಯಂತ ಏಕಕಾಲಕ್ಕೆ ರೀ ರಿಲೀಸ್ ಆಗಿದೆ. ಹಾಗೆ ಈ ಸಿನಿಮಾಗೆ ಭರ್ಜರಿಯಾದಂಥ ರೆಸ್ಪಾನ್ಸ್ ರಾಜಧಾನಿ ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಸಿಗ್ತಾ ಇದೆ. ರಾಜಧಾನಿ ಬೆಂಗಳೂರಿನಲ್ಲಿ ಮೊದಲ ದಿನ ಸಿಕ್ಕಿರೋದು ಈ ಸಿನಿಮಾಗೆ ಕೇವಲ ಒಂದೇ ಒಂದು ಚಿತ್ರಮಂದಿರ, ಬೆಳ್ಳಂಬೆಳಗ್ಗೆ ಮತ್ತೊಂದು ಚಿತ್ರಮಂದಿರ ಆಡ್ ಆನ್ ಆಯಿತು. ಹೀಗಾಗಿ ಮೊದಲ ದಿನ ಒಟ್ಟು ಎರಡು ಚಿತ್ರಮಂದಿರಗಳಲ್ಲಿ shastri ಸಿನಿಮಾ ರಾಜಧಾನಿ ಬೆಂಗಳೂರಿನಲ್ಲಿ ಅಬ್ಬರಿಸಿದ್ರೆ ವೀಕೆಂಡ್ನ ಹೊತ್ತಿಗೆ ವೀರೇಶ್ ಚಿತ್ರಮಂದಿರ ಸೇರ್ಪಡೆಯಾಯಿತು. ಇವೆಲ್ಲದರ ಮಧ್ಯೆ ರಾಜ್ಯಾದ್ಯಂತ ಭರ್ಜರಿಯಾದಂಥ ಓಪನಿಂಗ್ ಅನ್ನ ಈ ಸಿನಿಮಾ ಪಡ್ಕೊಂಡಿದೆ. ಹೀಗಿರ್ಬೇಕಾದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಯಾವ ಮಟ್ಟದಲ್ಲಿ ಈ ಸಿನಿಮಾಗೆ ಕ್ರೇಜ್ ಇದೆ ಅನ್ನುವ ವಿಡಿಯೋಗಳು ಹರಿದಾಡ್ತಾ ಇದೆ. ಇವೆಲ್ಲವನ್ನು ಗಮನಿಸಬೇಕಾದ್ರೆ ಒಂದೊಳ್ಳೆ ಸಿನಿಮಾ ರಿಲೀಸ್ ಆದ್ರೆ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಂದೇ ಬರ್ತಾರೆ ಅನ್ನೋದು ಈ ಮೂಲಕ ಕನ್ಫರ್ಮ್ ಆಗಿದೆ. ಆದರೆ ಮತ್ತೊಂದು ವಿಚಾರವನ್ನ ನಾವಿಲ್ಲಿ ಗಮನಿಸಲೇಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ಈ ಸಿನಿಮಾ ರಿಲೀಸ್ ಆಗ್ತಾ ಇರೋದು ಇದೇ ಮೊದಲೇನಲ್ಲ. ಹಾಗಂದ ಮಾತ್ರಕ್ಕೆ ಎರಡು ಸಾವಿರದ ಹದಿನೇಳರಲ್ಲಿ ರಿಲೀಸ್ ಆಯಿತು, ಇದು ಮೂರನೇ ಬಾರಿಗೆ. ಮೊದಲನೇದು ಎರಡು ಸಾವಿರದ ಐದರಲ್ಲಿ ರಿಲೀಸ್, ಅದಾದ ಬಳಿಕ ಎರಡು ಸಾವಿರದ ಹದಿನೇಳರಲ್ಲಿ ರೀ ರಿಲೀಸ್, ಅದಾದ ಬಳಿಕ ಇವಾಗ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಮತ್ತೊಮ್ಮೆ ರೀ ರಿಲೀಸ್ ಆಗ್ತಾ ಇದೆ ಅಂತ ನೀವು ಅನ್ಕೊಂಡ್ರೆ ಅದು ತಪ್ಪು. ಬದಲಾಗಿ ಎರಡು ಸಾವಿರದ ಐದರಲ್ಲಿ ಈ ಸಿನಿಮಾ ರಿಲೀಸ್ ಏನಾಗಿತ್ತು, ಅದಾದ ಬಳಿಕ ಎರಡು ಸಾವಿರದ ಒಂಬತ್ತರವರೆಗೂ ಕೂಡ ಈ ಸಿನಿಮಾ ಬಿ ಸೆಂಟರ್, ಸಿ ಸೆಂಟರ್ಗಳಲ್ಲಿ ಅವಾಗವಾಗ ರೀ ರಿಲೀಸ್ ಆಗ್ತಾ ಇತ್ತು. ಯಾವ ಸಿನಿಮಾಗಳ ಬಿಡುಗಡೆ ಇಲ್ಲ ಅಂತಾದ್ರೆ ಅವರಿಗೆ ನೆನಪಾಗ್ತಾ ಇದ್ದಿದ್ದೇ ದರ್ಶನ್ ಅವರ ಒಂದಿಷ್ಟು ಸಿನಿಮಾಗಳ ಜೊತೆಗೆ shastri ಸಿನಿಮಾ ಕೂಡ. ಉದಾಹರಣೆಗೆ ಹೇಳೋದಾದ್ರೆ ನಮ್ಮ ಪುತ್ತೂರಿನಲ್ಲಿ, ಪುತ್ತೂರಿನ ಅರುಣ ಚಿತ್ರಮಂದಿರದಲ್ಲಿ shastri ಸಿನಿಮಾ ಅದೆಷ್ಟು ಬಾರಿ ರಿಲೀಸ್ ಆಗಿದೆ ಅಂತ ಕೇಳಿದ್ರೆ ಚಿತ್ರಮಂದಿರದವರಿಗೇನೆ ನೆನಪಿರ್ಲಿಕ್ಕಿಲ್ಲ. ಆ ಮಟ್ಟದಲ್ಲಿ ರೀ ರಿಲೀಸ್ ಆಗ್ತಾ ಇತ್ತು. ಏನಿಲ್ಲ ಅಂತಾದ್ರೂ ಕೂಡ ವರ್ಷದಲ್ಲಿ ನಾಲ್ಕೈದು ಬಾರಿ shastri ಸಿನಿಮಾ ಪುತ್ತೂರಿನ ಅರುಣಾ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಾಣ್ತಾ ಇತ್ತು. ಶಾಸ್ತ್ರಿಯ ಜೊತೆಗೆ ಸ್ವಾಮಿ ಕರಿಯ ಸೇರಿದಂತೆ ಒಂದಿಷ್ಟು ಸಿನಿಮಾಗಳು ಮರುಬಿಡುಗಡೆ ಆಗ್ತಾ ಇತ್ತು. ಇದಕ್ಕೆ ಆ ಸಂದರ್ಭದಲ್ಲಿ ಮರುಬಿಡುಗಡೆ ಅಂತ ಹೇಳ್ತಾನೆ ಇರಲಿಲ್ಲ. ಬದಲಾಗಿ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಅಂತ ಒಮ್ಮೊಮ್ಮೆ ಸೀಲ್ ಬೀಳ್ತಾ ಇತ್ತು. ಇಲ್ಲ ಅಂತ ಹೇಳಿದ್ರೆ ಫಿಲ್ ಇನ್ the blanks ಅನ್ನುವ ತರ ಯಾವ ಸಿನಿಮಾ ಇಲ್ಲ ಅಂತಾದ್ರೆ ಈ ಸಿನಿಮಾದ ಪ್ರದರ್ಶನ ಆಗ್ತಾ ಇತ್ತು. ಅವಾಗ ಯಾವುದೇ ರೀತಿಯಾದಂತಹ ಅಬ್ಬರದ ಪ್ರಚಾರ, ರೀ ರಿಲೀಸ್, ಅಪ್ಪಟ ಹೊಸ ಕಾಪಿಯಲ್ಲಿ ಅನ್ನುವ ಲೇಬಲ್ ಕೂಡ ಇರಲಿಲ್ಲ. ಬದಲಾಗಿ ಎಂದಿನಂತೆ ಸಾಮಾನ್ಯವಾಗಿ ರಿಲೀಸ್ ಆಗ್ತಾ ಇತ್ತು, ಪ್ರೇಕ್ಷಕರು ಕೂಡ ಬರ್ತಾ ಇದ್ರು. ಅದಕ್ಕಾಗಿಯೇ ಆ ಮಟ್ಟದಲ್ಲಿ ಪದೇ ಪದೇ ಈ ಸಿನಿಮಾದ ಪ್ರದರ್ಶನವನ್ನ ಆ ಚಿತ್ರಮಂದಿರದವರು ಮಾಡ್ತಾ ಇದ್ದಿದ್ದು. ಅದೇನೇ ಇರಲಿ, ಪ್ರಸ್ತುತ ದಿನಗಳಲ್ಲಿ ಇವೆಲ್ಲವನ್ನ ಗಮನಿಸಬೇಕಾದ್ರೆ ಅಬ್ಬಬ್ಬಾ ರೀ ರಿಲೀಸ್ ಆಗ್ತಾ ಇದೆ, ಹಾಗೆ ಇದೆ, ಹೀಗಿದೆ, ಪ್ರೇಕ್ಷಕರ ದಂಡು ಆ ರೀತಿ ಬರ್ತಾ ಇದೆ ಅಂತ ಹೇಳ್ತಾರೆ ಅಷ್ಟೇ. ಆದ್ರೆ ಇಂತಹ ದಂಡು ಆ ಸಂದರ್ಭದಲ್ಲೇ ರೀಲ್ ಯುಗದಲ್ಲೇ ಬಿ ಸೆಂಟರ್ ಸಿ ಸೆಂಟರ್ಗಳಲ್ಲಿ ಆಗ್ತಾ ಇತ್ತು. ಆದರೆ ಅದು ಪ್ರಚಾರಕ್ಕೆ ಬರ್ತಾ ಇರಲಿಲ್ಲ ಅಷ್ಟೇ. ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳು ಕೂಡ ಇದೇ ರೀತಿ ಅಬ್ಬರಿಸಿ ಬೊಬ್ಬೇರೆಯಲ್ಲಿ ಹಳೆಯ ಅತ್ಯುತ್ತಮ ಸಿನಿಮಾಗಳು ಮತ್ತೊಮ್ಮೆ ಮಗದೊಮ್ಮೆ ರೀ ರಿಲೀಸ್ ಆಗಲಿ. ಕನ್ನಡ ಸಿನಿಮಾಗಳನ್ನ ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.